ಹಾಯ್ ವಿದ್ಯಾರ್ಥಿಗಳೇ, ಬನ್ನಿ ಇಂದಿನ ವಿಡಿಯೋದಲ್ಲಿ ನಾವು ವರ್ಗ ಸಮೀಕರಣ ಪಾಠದಿಂದ ಮತ್ತೊಂದು ಸೂತ್ರ ಸಹಾಯದಿಂದ ಸಮೀಕರಣವನ್ನು ಬಿಡಿಸೋದು ಹೇಗೆ ಅಂತೇಳಿ ನಾವು ಮಾಡೋಣ. ಹೀಗೆ ಹಿಂದಿನ ತರಗತಿಯಲ್ಲಿ ನಾನು ಎರಡು ವಿಧಾನಗಳನ್ನು ಮಾಡಿದ್ದೆ. ಅಲ್ಲಿ ಎರಡು ಬೆಲೆಗಳು ಸಹಿತ ಎಕ್ಸ್ನ ಬೆಲೆಗಳು ಸಮವಾಗಿ ಬಂದಿದ್ದವು. ಇಲ್ಲಿ ಕೂಡ ನಾವು ಮೂರನೇ ವಿಧಾನ ಸೂತ್ರ ಸಹಾಯದಿಂದ ಬಿಡಿಸೋದು. ಇದು ಕೂಡ ಎರಡು ಅಂಕದ ಪ್ರಶ್ನೆ. ಬಹಳ ಸಲ ಪ್ರಶ್ನೆ ಪತ್ರಿಕೆಯಲ್ಲಿ ಈ ಥರದ ಪ್ರಶ್ನೆ ಕೇಳಿದ್ದಾರೆ. ನೀವು ಇಲ್ಲಿ ಸೂತ್ರವನ್ನು ನೆನಪಿಟ್ಟಿದ್ದೇ ಆದಲ್ಲಿ ನಾವು ಎರಡು ಅಂಕವನ್ನು ಸುಲಭವಾಗಿ ಪಡಿಬೋದು. ಬನ್ನಿ, ಮೊದಲಿಗೆ ನಾವು ಸಮೀಕರಣವನ್ನು ಬರ್ಕೊಳ್ಳೋಣ. 2x² minus 7x plus 3 is equal to 0. ಇಲ್ಲಿ ನಮಗೆ ಸೂತ್ರ ಒಂದ್ಸಲ ಬರೆದ್ಬಿಡ್ತೀನಿ ನಿಮಗೆ. X is equal to minus b plus or minus root b square minus 4ac by 2a. ನೋಡಿ, ಸೂತ್ರವನ್ನು ನೀವು ಸರಿಯಾಗಿ ಬರೆದಿದ್ದೇ ಆದಲ್ಲಿ ಚಿಹ್ನೆಗಳ ಸಮೇತ ನಾವೆರಡು ಅಂಕವನ್ನು ಸುಲಭವಾಗಿ ಗಳಿಸಬಹುದು. ಇಲ್ಲಿ ಕೊಟ್ಟಿರುವಂಥ ಸಮೀಕರಣ ನಾವು ಬೆಲೆಗಳನ್ನು ಬರೆಯೋಣ. ಎ ಬೆಲೆ ಎಷ್ಟಿದೆ? 2. ಬಿ ಬೆಲೆ -7, ಸಿ ಬೆಲೆ 3. ಇವುಗಳಲ್ಲಿ ಆದೇಶ ಮಾಡಿ. X is equal to minus b ಅಂದರೆ -7 plus or minus root -7 whole square minus 4, a ಅಂದರೆ 2, ಸಿ ಅಂದರೆ 3, root divided by 2 into 2, minus into minus plus 7 plus or minus root minus 7 whole square ಅಂದರೆ ಮೈನಸ್ 7ನ್ನು ಎರಡು ಬಾರಿ ಗುಣಿಸಬೇಕು, ಹಾಗಾದರೆ 49 ಬರುತ್ತೆ. Minus into plus minus, minus into plus minus, ನಾಲ್ಕರಲ್ಲೇ ಎಂಟು, ಎಂಟು ಮೂರಲೆ 24, ಡಿವೈಡೆಡ್ ಬೈ 4. ನೋಡಿ, x is equal to 7 plus or minus 49ರಲ್ಲಿ 24 ಹೋದರೆ 25, 25 by 4, 7 plus or minus root 25 ಅಂದರೆ 5 by 4. So x is equal to 7 plus 5 by 4 ಒಂದಾದರೆ, ಇನ್ನು ಒಂದು x is equal to 7 minus 5 by 4. X is equal to 7 plus 5 ಎಷ್ಟಾಯಿತು? 12 ಬೈ 4, ನಾಲ್ಕು ಒಂದಲೇ ನಾಲ್ಕು ಮೂರಲೆ. ಎಕ್ಸ್ ಬೆಲೆ ನಮಗೆ ಎಷ್ಟು ಬಂದಿದೆ? 3.
ಅದೇ ರೀತಿಯಲ್ಲಿ ಎಕ್ಸ್ is equal to 7ರಲ್ಲಿ 2 5 ಹೋದರೆ 2 ಬೈ 4, 2 ಒಂದಳೆ 2 ಎರಡಲೆ 4. So x is equal to ನಮ್ಗೆ ಎಷ್ಟು ಬಂದಿದೆ? 1/2. ನೋಡಿ, ಇಲ್ಲಿ ಕೂಡ ನಮಗೆ ಸೂತ್ರ ಸಹಾಯದಿಂದ ಈ ಸೂತ್ರವನ್ನು ಬಳಸಿಕೊಂಡು ನಾವು ಆದೇಶ ಮಾಡಿದಲ್ಲಿ ಎಕ್ಸ್ ಬೆಲೆ 3, ಎಕ್ಸ್ ಬೆಲೆ 1/2. ನೋಡಿ, ಮೂರು ವಿಧಾನಗಳಲ್ಲಿ ನಾವು ಒಂದೇ ರೀತಿಯಾಗಿ ನಾವು ವಿಧಾನವನ್ನು ಅನುಸರಿಸಿದ್ರು ಕೂಡ, ಅದರದ್ದೇ ಆದಂಥ ವಿಧಾನ ಅನುಸರಿಸಿದ್ರು ಕೂಡ ನಮಗೆ ಬೆಲೆ ಏನಾಗಿರಬೇಕು? ಒಂದೇ ರೀತಿಯಾಗಿ ಬಂದಿರಬೇಕು. ಹೀಗೆ ನಾವು ಸೂತ್ರದ ಸಹಾಯದಿಂದ ಬಿಡಿಸೋದಂತಂದರೆ ಈ ಸೂತ್ರವನ್ನು ನಾವು ಕರೆಕ್ಟಾಗಿ ಮತ್ತು ಬೆಲೆಗಳನ್ನು ಸರಿಯಾಗಿ ಬರೆದಿದ್ದಲ್ಲಿ ಆದೇಶ ಮಾಡಿದಾಗ ನೀಟಾಗಿ ನಾವು ಮಾಡಿದಾಗ 2 ಅಂಕದ ಪ್ರಶ್ನೆ ನಾವು ಸುಲಭವಾಗಿ ಗಳಿಸಬಹುದು. ಬನ್ನಿ ವಿದ್ಯಾರ್ಥಿಗಳೇ, ಇನ್ನು ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ವೀಕ್ಷಣೆ ಮಾಡ್ತಾ ಇದ್ರಿಗಿನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ತಮ್ಮ ಗಣಿತದ ಸಮಸ್ಯೆ ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದಕ್ಕೆ ಪರಿಹಾರ ಕೊಡ್ತೀನಿ ಅಂತ ಹೇಳ್ತಾ, ನಾನು ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.